ರೂಪಾ, ಅಮ್ಮ ಬಾಮ್ಮ. ರೂಪಾ, ಈಗಮ್ಮ ನೀನು ಬಟ್ಟೆಗಳೆಲ್ಲ ಎತ್ಕೊಂಬಂದಿದ್ದೀನಿ ನೋಡ್. ರೂಪಾ, ರುದ್ರ, ನಾನು ಇವಾಗ ಹೇಳ್ತಾ ಇದ್ದೀನಿ, 10 ಜನ ಕಟ್ಟಿರೋ ಮನೆಗೆ ಇಷ್ಟಪಟ್ಟು ಎಲ್ಲಾರನ್ನೂ ಎದುರಾಕೊಂಡು ಮದುವೆ ಆಗ್ತಾ ಇದ್ದೀರಿ. ನೀವು ಅದ್ರ ತಕ್ಕನಂಗೆ ನಡಿಬೇಕು, ಅವ್ರ ಮಕ್ಕಳು ಕೊಡ್ದಂಗೆ. ಇಲ್ಲಮ್ಮ, ನಾವಿಬ್ರು ಚೆನ್ನಾಗಿರ್ತೀರಿ, ಚೆನ್ನಾಗಿ ಬದುಕಿ ತೋರಿಸ್ಬೇಕಮ್ಮ. ನಿಮ್ಮ ಅಪ್ಪನೂ ಚಿಕ್ಕಪ್ಪನೂ ಎದುರಾಕೊಂಡು ಮದುವೆ ಮಾಡ್ಕೊಂತ ಇದೀಯಾ? ಏನಪ್ಪ ರುದ್ರ?
ಇಲ್ಲ ಇಲ್ಲ, ನೋಡ್ತಿರಲ್ಲ ನೀವೇ.
ಏನಪ್ಪ, ನಿಮ್ಮಿಬ್ರಿಗೂ ಸೇರಿತ್ತು. ಕಾಮಾಕ್ಷಿ, ಬಟ್ಟೆಗಳು ಎತ್ಕೊಂಡ್ ಬಂದೆ. ಇವಳು ಬಟ್ಟೆಗಳೆಲ್ಲ ಇದ್ವಲ್ಲ, ಎಲ್ಲ ಎತ್ಕೊಂಬಂದೆ. ರೂಪಾ, ರೆಡಿಯಾಗಿ ಹೋಗಮ್ಮ, ಎತ್ಕೊಂಡೋಗ್ ಬಟ್ಟೆಗಳು. ರುದ್ರ, ನೀನ್ ಇನ್ನ ಯಾಕೆ ರೆಡಿ ಆಗ್ತೀರಾ? ಹೋಗು, ರೆಡಿಯಾಗಿ ಹೋಗು. ಹೋಗು, ಸೀರೆ ಜಾಕೆಟ್ ಎಲ್ಲ ಅದೇ ಉಟ್ಕೋ ಹೋಗು. ಹೋಗಪ್ಪ, ಹೋಗು, ರೆಡಿಯಾಗಿ ಹೋಗು. ಎಲ್ಲ ನಿಮ್ಮ ಯಜಮಾನು? ಒಳಗೆ ಅವನೇ ಬರ್ತಾನೆ. ಸರಸ್ವತಿ ಎಲ್ಲೈತೆ? ಏನಪ್ಪ, ನನ್ನ ಸಾಯಂಕಾಲ ಹೋದವಳು ಬರೇ ಇಲ್ಲ. ನೀವು ಹೋದ್ರಲ್ಲ ಹಂಗೆ ನಿಮ್ ಮುಂದೆನೆ ಬಂದು, ಅವಾಗ ಹೋದಳು ತಿರ್ಗಿ ಬಂದೇ ಇಲ್ಲ. ಅದೇನೋ ಅವಳು ಇಲ್ಲ ಅಂತಂದ್ರೆ ಕಳೆನೇ ಇಲ್ಲಲೇ ನೋಡ. ಅವಳು ಇದ್ದಿದ್ರೆ ಮಾತಾಡ್ಕೊಂಡಿರೋಳು, ಎಷ್ಟು ಕಳೆ ಇರೋದು ಮನೆಕ. ನಿನ್ ಮಾತು 100ಕ್ಕೆ 100 ಸತ್ಯ ನೋಡೆ ಕಾಮಾಕ್ಷಿ. ಅವಳಿಲ್ಲ ಅಂತಂದ್ರೆ ಕಳೆ ಬರೋಣ ಇಲ್ಲ. ಅವಳಿದ್ರೆ ಹಂಚಿಚ್ಚಿ ಹಿಂಚಿಚ್ಚಿ ಅಂತ ಏನನ ಒಂದೊಂದು ಹೇಳ್ತಾ ಇರ್ತಾಳೆ. ಹೋಗ್ಲಿ ಬಿಡಮ್ಮ, ಏನೋ ನನ್ನ ಮಗನ ಇಷ್ಟಪಟ್ಟವನೆ, ಏನ್ ಮಾಡ್ತಾಳೆ ನೋಡೋಣ. ದೇವರು ನಾನು ಬಂದಿದ್ರೆ ಆತದ್ ಬಿಡ, ಯಾರು ತಪ್ಸಕ್ಕಾಗಲ್ಲ. ಅದೇಳು.
ಸರಸ್ವತಮ್ಮ ಇನ್ನೂ ಬರಿಲ್ಲ.
ಅವಳು ಸುದ್ದಿನ ನಾನು ಕಾಮಾಕ್ಷಿ ಮಾತಾಡ್ತಾ ಇದ್ದೀರಿ, ಬಂದೇ ಇಲ್ಲ ಅವಳು. ನಿನ್ನೆ ಸಾಯಂಕಾಲ ಹೋಗಿರೋದು. ಇಷ್ಟೊತ್ತಿಗೆಲ್ಲ ಒಂದ್ 2-3 ಕಿತ ಬಂದು ಹೋಗಿರೋಳು. ಅದೇನ್ ಕತೆನೋ?
ಏನ್ ಮದ್ವೆ ಅಂತ ಮರ್ತ್ಗಿತ್ತು ಹೋದ್ಲ ಹೆಂಗೆ?
ಎಲ್ಲ ಮರ್ತೋಗಿರ್ಬೇಕು, ಅದಕ್ಕೆ ಬಂದಿಲ್ಲ. ಹೋಗು, ಅಂಕೂ ಬಿಟ್ಟು ಹೋಗು.
ಓ ಸರಿ, ಕೂಟ್ ಬರ್ತೀನಿ, ಅಷ್ಟಕ್ಕೆಲ್ಲ ರೆಡಿ ಆಗ್ರಿ.
ಅಯ್ಯ, ರೆಡಿ ಆಗೋದೇನಿಲ್ಲ, ಹೋಗು. ಹೆಣ್ಣು ಗಂಟು ರೆಡಿ ಆದ್ರೆ ಸಾಕು.
ಓ ಸರಿ, ಕೂಟ್ ಬರ್ತೀನಿ.
ಅಮ್ಮ, ಯಾಕೋ? ನಾನು ಓಡ್ ಬರ್ತೀನಮ್ಮ ಸರಸ್ವತಿ ಅವ್ರ ಮನೆ ಹತ್ರಕ್ಕ. ನಾನು ಯಾವತ್ತೂ ಹೋಗಿಲ್ಲ. ಓಡ್ ಹೋಗಪ್ಪ, ಹೋಗುವ. ಲೇ ಸರಸ್ವತಿ, ಊಟ ಗೀಟ ತಿಂದ ಇಲ್ಲೇ? ಲಂಬುಜೆ ಒಟ್ಟುದಾಗ ಒಳಗೆ ಸೇರ್ಕೊಂಡು ಕೇಳ್ಸೋದೇ ಇಲ್ಲ.
ಅದಕ್ಕೆ
ವಾ, ಏನಪ್ಪ, ಏನೋ ಬೆಳಗ್ಗೆ ಈ ಕಡೆಗೆ ಬಂದ್ಬಿಟ್ಟಿದ್ಯಾ? ನಿನ್ನೆ ಹೋದೋನು? ಹಾ,
ಅದೇ ರುದ್ರನ್ಕೋ ರೂಪಕ್ಕೆ ಅದೇ ಗೌಂಡ್ ಮಗಳ್ಕ ಮದುವೆ ಮಾಡಿಸ್ತಾ ಇದ್ದೀನಿ ಅದಕ್ಕೆ.
ಅವರೆಲ್ಲ ಬಂದವ್ರೇನಾ, ಒಪ್ಕೊಂಡವ್ರೇನಾ?
ಇಲ್ಲ ಅತ್ತಿಗೆ, ಒಪ್ಪಿಲ್ಲ ಅವರು. ಇನ್ನೇನು ಮಾಡೋದು, ಹುಡುಗರು ಇಷ್ಟಪಟ್ಬಿಟ್ಟವ್ರೆ, ಅದಕ್ಕೆ ಮಾಡಿಸ್ತಾ ಇದ್ದೀನಿ.
ವಾ, ಈ ಹುಡುಗನ ಗೌಂಡ್ ಮಗನಲ್ಲ?
ಓ ಏನಪ್ಪ ರಘು, ನೀನು ಬಂದ್ಬಿಟ್ಟಿದ್ಯಾ?
ನಾನು ಯಾವತ್ತೂ ನಿಮ್ಮ ಮನೆಗೆ ಬಂದಿಲ್ಲ, ಅದಕ್ಕೆ ಬಂದೆ.
ಹೌದಾ, ಸರಿ ಸರಪ್ಪ. ಅದಕ್ಕೆ ಗೌಂಡ್ ಮಗನ ಸರಸ್ವತಮ್ಮನ ನೆನ್ನೆ ಸಾಯಂಕಾಲ ಬಂದವಳು, ಬಂದೇ ಇಲ್ಲ ಮನ್ ಕಡೆ. ಅದಕ್ಕೆ ಗೌರಿ ಬೊಂಬಡಿ ಹೊಡಿತಾವಳೆ, ಕರ್ಕೊಂಡೋಗೋಣ ಅಂತ ಬನ್ನಿ. ಏನು ಮಾಡ್ತಾವಳೆ?
ಅಯ್ಯೋ ಏನೋ ಹೋಗಪ್ಪ, ಎಲ್ಲ ಕರ್ಮ.
ಯಾಕತ್ಗೆ, ಏನಾಯ್ತು?
ಆ ಸರೋಜಿನೂ ಅಂಬೂಜಿನೂ ಸೇರ್ಕೊಂಡು ಚೆನ್ನಾಗಿ ಒಯ್ದಾಕ್ಬಿಟ್ರಪ್ಪ ಅವಳನ್ನ.
ಏನಕ್ಕೆ ರಾತ್ರಿ ಕನ್ಸು ಬಿದ್ದಿತ್ತು, ಇವಾಗ ನನ್ನ ಹತ್ರ ಹೇಳ್ತಾ ಇದೀಯಾ? ಹಾ, ರಾತ್ರಿ ನನಗೆ ಕನ್ಸು ಬಿತ್ತೇನು?
ಅಯ್ಯೋ ಕನಸಲ್ಲ ಮಾರಾಯ, ಕನ್ಸಲ್ಲ. ಸರೋಜಿನೂ ಅಂಬೂಜಿ ಇಬ್ರು ಸೇರ್ಕೊಂಡು ನನ್ನ ಕಣ್ಣು ಮುಂದೆನೆ ಒಯ್ದ್ರು ಮಗುನ. ಅದೇನ್ ರಾತ್ರಿ ಊಟ ತಿಂದ್ಲೋ ಬಿಟ್ಲೋ ನಂಗಂತೂ ತಿಳಿದು. ನೆನ್ನೆಯಿಂದ ಅಳ್ತಾನೆ ಅವಳೆ.
ಕಾರಣ?
ಕಾರಣನಾ? ಅದೇನೋ ಯಾರ ಹುಡ್ಗಿನ ಕೈ ಹಿಡ್ಕೊಂಡು ಗೌರಿ ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ಲಂತೆ. ಈ ದೊಡ್ಡವನ್ ನೋಡಿದ್ನಂತೆ, ಅದಕ್ಕೆ ಬಂದು ಮನೆಗೆ ಹೇಳವನೆ. ಆ ಸರೋಜಿ ಎತ್ಕೊಳ್ಳೋದು, ನೀನೇನ್ರು ಒಯ್ಯೋದು. ಇಷ್ಟಕ್ಕೂ ಆ ಸರೋಜಿ ಅವಳಪ್ಪ, ಅದೇನು ಅದಕ್ಕೆ ಟೆನ್ಸು, ಅದೇನ್ ಕತೆನೋ.
ಹೇಯ್ ಏ ಅಂಬುಜೆ, ಅಂಬುಜೆ,
ಈಗ ಈಗ ಧರ್ಮಛತ್ರ ಆಗೋಗ್ಬಿಟ್ಟದೆ. ಬರಕ್ಕ ಹೋಗಕ್ಕ ಸಂಸಾರಸ್ಥರ ಮನೆ ಎಲ್ಲ ಧರ್ಮಛತ್ರ ನಿಂಕ. ಇಷ್ಟ ಬಂದಾಗ ಬರ್ಬೋದು, ಕಷ್ಟ ಆದಾಗ ಹೋಗ್ಬೋದು. ಹೇಳೋರು ಕೇಳೋರು ಯಾರು ಇಲ್ಲ ಈ ಕೊಂಪ್ಯಾಗ ನಿನ್ನ.
ಸರೋಜಮ್ಮ, ಸರೋಜಮ್ಮ,
ಅವಳೇ ಕೂಗ್ತಾ ಇದೀಯಾ?
ಬಾಯಿ ಮುಚ್ಕೊಂಡಿರ್ಬೇಕು, ಮಾತಾಡ್ಕೊಟ್ಟು. ಸರೋಜಮ್ಮ,
ಯಾಕೆ ಮವ?
ನನ್ನ ಮಗಳ ಮೇಲೆ ಕೈ ಮಾಡಕ್ಕ ನೀವಿಬ್ರು ಯಾರು?
ಯಾರು ನೀವಿಬ್ರು?
ಇದೊಳ್ಳೆ ಚೆನ್ನಾಗದಲ್ಲ. ಹಾ, ನಿನ್ ಬೀದಾಗ ಇಷ್ಟ ಬಂದ ಸುತ್ತದಾಗ್ಲಿನ ಅಲ್ಲಿಂದ ಇಲ್ಕ ಇಲ್ಲಿಂದ ಅಲ್ಕ ಏನ್ ಕೆಲಸ? ನಿನ್ ಮನೆಗೆ ಬಿದ್ದಿರಕ್ಕಾಗಲ್ಲ, ಅದಕ್ಕೆ ಎರಡು ಬಿಗಿದ್ನೆ. ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ ಮವ, ಪುತ್ಕು ಪುತ್ಕನ ಅವ್ರ ಮನೆ ಹತ್ರ ಕೂತಾ ಇರ್ತಾಳೆ. ಅವ್ರ ಮನೆಗಿನ ಜನ ನಮ್ಮ ಮನೆಗೆ ಹಂಗೆ ಬರ್ತಾರ? ಯಾರನ್ನ ಬರ್ತಾರ ನಮ್ಮ ಮನೆ ಬಕ್ಲಿಕ? ಇವಳು ಏನಕ್ಕೆ ಹೋಗೋದು ಅವ್ರ ಮನೆ ಹತ್ರಕ?
ಯಾರ ಮನೆ ಹತ್ರ ಕೂತಾವಳೆ? ಹಾಂ, ಯಾರ ಮನೆ ಹತ್ರ ಕೂತಾವಳೆ?
ಅದೇ ಅವಳು ಗೌರಿ, ನಿನ್ ಎರಡನೇ ಎಂಟ್ರು, ಅವಳ ಮನೆ ಹತ್ರಕ.
ನಾನೇನಾಗ್ಬೇಕು ನಿಂಕ?
ಏನಾಗ್ಬೇಕು ಯಾವಳ ಕೇಳಿದ್ವಾ?
ಏಯ್, ಈ ಕಡೆಯಿಂದ ಕೊಟ್ಟಿದ್ದೀನಂದ್ರೆ ಮೂತಿ ಕಿತ್ತು ಬಂದ್ಬಿಡ್ಬೇಕು. ಮಾತ್ರ ಮರ್ಯಾದೆಗೆ ಬರಲಿ. ನೀನು ಯಾವಳೆ ನನ್ನ ಮಗಳನ್ನ ಏಕ? ನೀನು ಯಾವಳಂತ?
ಇಲ್ಲಪ್ಪ.
ಬಾಮ ಇಲ್ಲೇ ಬಲ್ಲಿ. ನೋಡು ಸರೋಜಮ್ಮ, ನಾನು ಯಾವತ್ತೂ ನಿನ್ನ ಸೊಸೆ ಅಂತ ಅನ್ಕೊಂಡಿಲ್ಲ, ನನ್ನ ಮಗಳು ಅಂತ ಅನ್ಕೊಂಡಿದ್ದೀನಿ. ಮರ್ಯಾದೆಗೆ ಹೇಳ್ತಾ ಇದ್ದೀನಿ ನಾನು, ಮರ್ಯಾದೆ ಕೆಡ್ಸ್ಕೊಂಬೇಡ ನನ್ನ ಹತ್ರ. ನನ್ನ ಮಗಳನ್ನ ಬೈಯೋದಾಗ್ಲಿ ಒಯ್ಯೋದಾಗ್ಲಿ ಮಾಡಿದ್ದಿ ಅಂದರೆ ನಾನು ಸುಮ್ಮನೆ ಇರೋನಲ್ಲ.
ಇದೊಳ್ಳೆ ಸರೋಯ್ತಪ್ಪ ನಿಂದು, ಇದೊಳ್ಳೆ ಸರೋಯ್ತು. ಏನು ಬಿಟ್ಕೂತ್ರೆ ಬಿಟ್ಟಂಗೆ ಬಿಟ್ಬಿಡ್ಬೇಕಾ? ಹಾಂ, ಹೆಣ್ಮಕ್ಳು ಅಂತಂದರೆ ತಗ್ಗಿ ಬಗ್ಗಿ ಇರಬೇಕು.
ಏನಪ್ಪ ಅಂತ ಕೆಲಸ ಮಾಡಿರೋದು ನನ್ನ ಮಗಳು? ತಗ್ಗಿ ಬಗ್ಗಿ ಇರ್ತೀರಾ ನೀವೆಲ್ಲ? ತಲೆ ಬಗ್ಸಂತ ಕೆಲಸ ಇಂಥದ್ದು ಮಾಡವಳೆ ಅಂತ ಹೇಳು, ಆವಾಗ ತಲೆ ಬಗ್ಸ್ತೀನಿ ನಾನು.
ಏನಕ್ಕ ರೂಪನ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದೀವಳು? ಏನು ಕೆಲಸ ಅವಳ ಹತ್ರ?
ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ಲು ಅಷ್ಟೇ ತಾನೇ, ಇನ್ನೇನು ತಪ್ಪು ಮಾಡಿಲ್ಲಲ್ಲ. ಹಾಂ ಲೇ, ನನ್ನ ನಾಲ್ಕು ಜನಕ್ಕೆ ನ್ಯಾಯ ಹೇಳೋಣ, ಯಾವ ಸರಿ ಯಾವ ತಪ್ಪು ಅನ್ನೋದು ನನಗೆ ತಿಳಿದ. ಸುಮ್ಮ ಸುಮ್ಮನೆ ನೀವು ನನ್ನ ಮಗುನ ಹೊಡೆಯೋದು ಬೈಯೋದು ಎಲ್ಲ ಮಾಡಿದ್ದೆ ಅಂದರೆ ನಾನು ಸುಮ್ಮನೆ ಇರೋಣಲ್ಲ. ಸುಮ್ಮನೆ ಇರೋ ನನ್ನ ಮಗನೇ ಅಲ್ಲ ನಾನು.
ಮನೆಗೆ ಹೋಗಿ ತೋಟದಾಗ ಕೆಲಸ ಮಾಡ್ಕೊಂಡು ಬಿದ್ದಿರಕ್ಕಾಗಲ್ಲ ಮವ. ಅಲ್ಲಿಂದ ಇಲ್ಕ ಇಲ್ಲಿಂದ ಅಲ್ಕ ಡ್ಯಾನ್ಸ್ ಮಾಡ್ತಾಳೆ.
ನೀವೆಲ್ಲ ಇಲ್ಲ ಮನೆಗ ಮಾಡ್ಕೊಳ್ರಿ, ಯಾಕ ನಿಮ್ಮ ಕೈಲಿ ಜಡ್ಡೆ ಹೋಗ್ಲಾ? ಅದೇ ನನ್ನ ಮಗಳು ಮಾಡ್ಬೇಕಂತಿರೋದು. ಹಾಂ,
ಊರಾಗಿನ ಹೆಣ್ಮಕ್ಳು ನೋಡೋದ್ರೆ ಬೆಳಗ್ಗೆ ಎದ್ದು ಹಸುಗಳ ಹತ್ರ ಕಸಗಳು ಗುಡ್ಸಿ ಹಾಲು ಕಟ್ಟು, ಹಾಲು ಹಾಕ್ಬಿಟ್ಟು ಬಂದು ಹುಲ್ ತಂದು ಎಷ್ಟು ಕೆಲಸ ಮಾಡ್ತಾರೆ. ಇವಳ್ಕೇನ್ ರೋಗನ ಮಾಡಕ?
ಸರೋಜಮ್ಮ, ನಾಲ್ಕೆ ನಾಲ್ಕೆ ಬಿಗಿಟ್ ಮಾತಾಡೋ. ನಾನು ಎಂಥವನಂತ ನಿಂಗೆ ತಿಳತ್ತಾನೆ, ಬಲೆ ಕೆಟ್ಟ ನನ್ನ ಮಗನ ನಾನು.
ಯಾಕಪ್ಪ ಯಾಕ ಅದೇ ನಂಗೆ ಮಾತಾಡ್ತಾ ಇದೀಯಾ?
ಲೈ, ಮುತ್ಕೊಂಡು ನಿಂತ್ಕೊಳ್ಳ ಬಾಯ್ನೋ. ಮಾತಾಡಿದ್ದೆ ಅಂದರೆ ನನ್ನ ಮಗನಿಗೆ ತುಂಡುಗ್ಲಾಕ್ಬಿಡ್ತೀನಿ ನೋಡ್ಕ. ಅಲ್ಲ, ಸ್ವಂತ ತಂಗಿನ ತಾಯಿ ಎಂಟ್ರು ಒಯ್ತಾ ಇದ್ರೆ ನೋಡ್ಕೊಂಡಿದ್ಯಲ್ಲ, ನೀನೆಂತ ನನ್ನ ಮಗನಿರ್ಬೇಕಾ? ಇದೇನಾ ಹೆಣ್ಮಕ್ಳು ಕೊಡೋ ಗೌರವ? ಹಾಂ, ಅಲ್ಲ, ಹೆಣ್ಮಗು ಕಣ್ಣಾಗ ನೀರು ಹಾಕ್ಸಿದ್ರೆ ನೀವೆಲ್ಲ ಉದ್ಧಾರ ಆಗ್ತೀರೇನಾ? ಉದ್ಧಾರ ಆಗ್ತೀರಾ? ಹೆಣ್ಮಗು ಮನೆಗೆ ಲಕ್ಷ್ಮಿ ಲಕ್ಷ್ಮಿ ಇದ್ದಂಗೋ ಉದ್ಧಾರ ಆಗಲ್ಲ, ನಾಶವಾಗಿ ಹೋಗ್ಬಿಡ್ತೀರಿ.
ಹ್ಞೂ, ಇಂಥ ಮಾತುಗಳೇ ಮಾತಾಡು ಮವ, ಇಂಥ ಮಾತುಗಳೇ ಮಾತಾಡು. ಅಯ್ಯಮ್ಮನ್ ಲಕ್ಷ್ಮಿ ಇನ್ನು ತಲೆ ಮೇಲೆ ಎತ್ಕೊಂಡು ನಾವು ತಿರ್ಗ್ಬೇಕಷ್ಟೇ.
ನಿನ್ನ ತಲೆ ಮೇಲೆ ಎತ್ಕೊಂಡು ತಿರ್ಗು ಅಂತ ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಇಲ್ಲಪ್ಪ, ಓಲೆ ಬಿಡು, ಪಡಾಗಿಲ್ಲ. ನಮ್ಮ ಅತ್ತಿಗೆ ನಮ್ಮ ಲಮಣಲ್ಲ ಒಯ್ಯರೋದು. ನನ್ ತೆಣ ಬೆದಾಡಿಲ್ಲಪ್ಪ. ನಾನಿನ್ನ ಗೊಡ್ತಿ ಚೋಡಕ ಮನೆಕ ಬಿಡಲ್ಲ ನಾನು. ನನ್ನ ಮನೆಗೆ ಎತ್ತಿನ ಕೆತ್ತ ಮಾಡ್ಕೊಂಡು ಎಳ್ಳು ಬಿಡಲ್ಲ ನಾನು.
ಸರಸ್ವತಿ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ? ಹಾಂ, ಯಾರೋ ಏನೋ ಅಂತಾರಂತ ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡ. ಆನೆ ಹೋಗೋಗ ನಾಯಿಗಳು ಎಷ್ಟೋ ಬೊಗಳೋದು. ಸುಮ್ಮನೆ ಇರು, ಬೇಜಾರು ಮಾಡ್ಕೊಂಬೇಡ ನೀನು.
ಏಯ್, ಏನಾ ನಾಯಿಗ್ಲೀಗ್ಲಿ ಅಂತ ಇದೆಯಾ?
ಯಾಕೋ ಹೆಂಗೈತ್ ಮೈಕ? ಯಾರು ಹೇಳಿದ್ ನಮ್ಮನೆ ಹತ್ರಕ್ಕೆ ಬಂತ? ನಮ್ಕ ನಿಮ್ಗೆ ಆಗಲ್ಲ ತಾನೆ? ನಿಂಗೇನ ಕೆಲಸ ಇಲ್ಲಿ? ಏನು ಕೆಲಸ ಇಲ್ಲಿ?
ಏಯ್, ನನ್ನಿಷ್ಟ, ನಾನು ಎಲ್ಕನ ಬರ್ತೀನಿ, ನೀನು ಅವನ ಕೇಳಕ? ಒಂದ್ ಹೆಣ್ಮಗು ಮೇಲೆ ಕೈ ಮಾಡ್ತಿರಲ್ಲ, ನಾಚಿಕೆಗ್ಲಾಗಲ್ಲ ನಿಮ್ಕ? ಹಾ, ನಾಚಿಕೆಗ್ಲಾಗಲ್ಲೇನಾ? ನಿಮ್ಗೆ ಹೋಗ್ತಿದ್ದಷ್ಟು ಬೆಂಕಿಕ್ಕ. ಏಯ್, ನಾಲ್ಕೆ ಬಿಗಿಟ್ ಮಾತಾಡ. ನೀನ್ ಯಾರೋ ಇಲ್ಲಿ ಬರಕ್ ಹೇಳಿದ್ದು? ನಮ್ಮ ಸಂಸಾರದ ವಿಷಯದಾಗ ನೀನು ಅವನ ತಲೆ ಕಕ್ಕ? ಯಾವನ್ ತಲೆ ಕಕ್ಕ? ಬಾವು ಬಾಯ್ ಮುಚ್ಚಮ್ಮ, ಸಾಕು ಮುಚ್ಚಮ್ಮ ಬಾಯೆ. ಆ ಹುಡುಗಿ ಮೇಲೆ ಕೈ ಮಾಡಿದ್ದಿಲ್ಲ, ನಿನಗೆ ನಾಚಿಕೆ ಆಗಲ್ಲೇನಮ್ಮ? ಆಗಲ್ಲ ನಾಚಿಕೆ? ಏಯ್, ನೀ ಹೋಗಪ್ಪ, ಮನ್ಕೋಗು, ಹೋಗ್ ನೀನ್ ಮನ್ಕ. ನಮ್ಮ ಸಂಸಾರದಾಗ ನೂರಾರು ಇರ್ತವೆ, ಅದನ್ನೆಲ್ಲ ಕಟ್ಕೊಂಡು ನಿನ್ಗೇನಾಗ್ಬೇಕು? ಹೋಗು ಮನ್ಕೋಗು.
ಲೇ ಯಾವಳ ಅಂಬುಜಿ, ಬಾಯಿ ಮುಚ್ಕೊಂಡು ನಿಂತ್ಕಳೆ, ನಿಂತ್ಕಳೆ ಬಾಯಿ ಮುಚ್ಕೊಂಡು.
ನಿಂತ್ಕೊಂಡೇ ಇರೋದು, ಇನ್ನೇನು ಡ್ಯಾನ್ಸ್ ಮಾಡ್ತಾವ್ರಾ?
ಒಳ್ಳೆ ಪೋಟಿ ಮುಂದೆ ನಂಗೆ ಎದುರು ಬರ್ತೀಯಾ? ಹಾಂ, ನಂಗೆ ಎದುರು ವಾದಿಸ್ತೀನಿ. ಮಾತಾಡಿ ಇವಾಗ, ಮಾತಾಡಿ ಇವಾಗ.
ಲಪ್ಪ ಲಪ್ಪ, ಅಮ್ಮನ ಹೊಡಿಬೇಡ ಬಿಡ, ಒಯ್ಬರ ಬಿಡು. ಯಾಕೆ ಹೋಯ್ತಾ ಇದೀಯ ಅಮ್ಮನ್ನ? ಒಯ್ಬರಪ್ಪ.
ಅಯ್ಯೋ, ನೀನು ಒಟ್ಟುಟ್ಟೋಗ, ಏನೋ ಬಂದಿರೋದು. ನೀನ್ ಕಟ್ಕೊಂಡಾಗಿಂದ ಮುಂಡೆ ಮಗಳೇ, ನಂಗೆ ನೆಮ್ಮದಿನೇ ಇಲ್ಲ. ಯಾರ ಹತ್ರ ಹೇಳ್ಬೋದು, ಯಾರ ಹತ್ರ ಬಿಡೋದು ನಿಮ್ಮ ಮಟ್ಟಿಗಳು ತೋಗ.
ನೋಡ ದೊಡ್ಡನೆ ಸರೋಜಮ್ಮ, ನಾನು ಇವಾಗ ಹೇಳ್ತಾ ಇದ್ದೀನಿ, ನನ್ನ ಮಗಳ ಸುದ್ದಿಕನ ಬಂದಿದ್ದೀರಂದ್ರೆ ಕತ್ತರಿಸಾಕ್ಬಿಡ್ತೀನಿ ಒಬ್ಬೊಬ್ಬರನ್ನ, ಜೈಲ್ಗೆ ಹೋದ್ರೂ ಪರವಾಗಿಲ್ಲ.
ಅಯ್ಯೋ ಹೋಗ್ ಮಾವ ಹೋಗು, ಏನೋ ಕೆಲಸ ಇದ್ರೆ ಮಾಡೋಗು. ಓಹ್, ಏನಿದ್ ದೊಡ್ಡದಾಗಿ ಮಾತಾಡಕ್ಕಿಲ್ಲ ಬಂದ್ಬಿಟ್ರೆ ನಾವು ಬಲ್ ಕೇಳ್ಬಿಡ್ತೀರಾ? ಹಾ, ಕೇಳ್ಬಿಡ್ತೀರಾ? ಹೆಣ್ಮಗುನ ಅಷ್ಟು ಅದು ಬಸ್ಸಾಗಿ ಇಕ್ಬೇಕು. ಮಾಡ್ಕೊಂಡು ಹೋಗೋರು 10 ಜನ ಕೇಳ್ತಾರೆ ಹೆಂಗಪ್ಪ ಏನು ಅಂತ. ಇವಳ ತಿರ್ಗೋದು ತಿರ್ಗೋದು ತಿರ್ಗೋದು, ಅಲ್ಲಿಂದ ಇಲ್ಲಿಕ ಇಲ್ಲಿಂದ ಇಲ್ಲಿಕ ತಿರ್ಗೋದು.
ಏಯ್ ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ. ಲೇಯ್, ಎಷ್ಟೇ ಹೊತ್ಕೊಂಬಂದಿದ್ಯಾ ನಿಮ್ಮ ಅಪ್ಪನ ಮನೆಯಿಂದ? ಎಷ್ಟು ಹೊತ್ಕೊಂಬಂದಿದ್ಯಾ? ಮಾತು ಮಾತು ಕರೆಕ್ಟಾಗಿ ಮಾತಾಡುವ, ಇಲ್ಲ ಅಂತಂದ್ರೆ ನಾಲ್ಗೆ ಕತ್ತರಿಸ್ಬಿಡ್ತೀನಿ ನಿಂಕ. ನನ್ನ ಮನೆಗೆ ಇರ್ಬೇಕಂದ್ರೆ ತಗ್ಗಿ ಬಗ್ಗಿ ಇರಬೇಕು, ಮಿಂಚೋದಲ್ಲ ನೀನು. ಅಲ್ಲಿ ನಿಂತವ್ ನೋಡ, ಶಂಡ ನನ್ನ ಮಗನ ಹತ್ರ ಹೇಳು, ನನ್ನ ಹತ್ರ ಎಲ್ಲ ಹೇಳೋದು ನೀನು. ನನಗೇನು ಎದುರು ಮಾತಾಡಿದ್ದಿ ಅಂದರೆ ನಾನು ನಿನ್ನ ಏನು ಮಾಡ್ತೀನಿ ಅಂತ ಹೇಳಿದ್ದು.
ಓ, ಅವಳು ಹೇಳೋದ್ರಾಗ ಏನಪ್ಪ ತಪ್ಪದೆ? ಏನು ತಪ್ಪದ ಹೇಳು? ಏನಕ್ಕಪ್ಪ ಓಡಾಡ್ಬೇಕು ಅವಳು? ಹಾಂ, ಏನಕ್ಕೆ ಓಡಾಡ್ಬೇಕು ಹೇಳು? ಊರಾಗಿನ ಜನಗಳೆಲ್ಲ ಏನು ಅನ್ಕೊಳಲ್ಲ?
ಲೈ, ಅವ್ ಚುಚ್ಚಿ ಮನ್ಕ ಅವಳು ಓದ್ತಾಳೆ, ಬೇರೆಯವ್ರ ಮನ್ಕೆ ಏನೋ ಓದ್ತಾಳೇನಾ? ಹಾಂ,
ನೀನು ಕಟ್ಕೊಂಡಿದ್ಯಾ, ನೀನು ಹೋಗು. ಅವಳಿಗೇನ ಸಂಬಂಧ? ಅವಳ್ಯಾಕೆ ಬರಬೇಕು?
ನನಗೆ ಎದುರು ಮಾತಾಡ್ತೀಯಾ? ನನಗೆ ಎದುರು ಮಾತಾಡ್ತೀನೋ?
ಅಪ್ಪ, ನಾನೇನು ಮಾಡಿದ್ನಂತ ನಂಗೆ ಹೋಯ್ತಾ ಇದೆಯಾ?
ನನಗೆ ಎದುರು ಮಾತಾಡೋಷ್ಟು ದೊಡ್ಡನಾಗ್ಬಿಟ್ಟಿದ್ಯಾ ನೀನು? ಹಾಂ,
ಏನೋ ನನ್ನ ತಂಗಿ ಚೆನ್ನಾಗಿರ್ಲಿ ಅಂತ ನಾನು ಹೇಳಿದ ತಪ್ಪಾ?
ನಾನಿದ್ದೀನೋ, ನಾನಿದ್ದೀನಿ, ಇನ್ನ ಬದುಕಿದ್ದೀನಿ, ನಾನು ನೋಡ್ಕೊಂತೀನಿ.
ಏನೇನು ಮಾಡ್ಕೊ ಹೋಗ್ರಿ.
ಏಯ್, ನಿಂಗೆ ಬೀಳ್ಬೇಕಾ ಇಲ್ಲ ಒಳಗೆ ಕೋತೀಯಾ? ಹಾಂ ಸರಸ್ವತಮ್ಮ, ನಡಿ ನಡಿಮ್ಮ, ಮದುವೆ ಇವತ್ತು ರುದ್ರಂದು ರೂಪದು ನಿನ್ನಿಂದಲೇ ತಾನೇ ಆ ಮದುವೆ ಆಗ್ತಾ ಇರೋದು, ನೀನೇ ಇಲ್ದಿದ್ರೆ ಹೆಂಗೆ?
ಇಲ್ಲಲ್ಲಪ್ಪ, ನಾನು ಬಿಡಲ್ಲ, ಬಿಡಲ್ಲ, ನೀವು ಮಾಡೋಡಿ, ನಾನು ಬಿಡಲ್ಲ.
ಅಯ್ಯೋ, ಹಂಗಂದ್ರೆ ಹೆಂಗಮ್ಮ, ಹಂಗಂದ್ರೆ ಹೆಂಗೆ? ನಡಿಯಮ್ಮ.
ನನ್ನ ತಮ್ಮ ಬಿಡು ಅಲ್ಲಪ್ಪ, ತಮ್ಮತಿಡು, ನಾನು ಬಿಡಲ್ಲ ಇನ್ನ. ತಿತ್ತಿ ಅವ್ರ ಮನೆಗೆ ಬಿಡಲ್ಲ ನಾನು.
ಅಯ್ಯೋ ಯಾಕಮ್ಮ? ಹಾಂ,
ನನ್ನಿಂದ ಮನೆಗೆ ಜಗಳ ಆಗೋದು ಬಿಡಲ್ಲಪ್ಪ, ಬೇಡ.
ಸರಸ್ವತಮ್ಮ.
ಇಲ್ಲಲ್ಲಪ್ಪ, ನಾನು ಬಿಡಲ್ಲ.
ಶಿವಪ್ಪ, ಹೋಗ್ ನೀನು ಹೋಗು. ಅವಳೆ ಒಂದ್ 2 ದಿವಸ ಸರೋತಳೋಗು. ಆಗ ನೇನು ಹಂಗೆ ಆಯ್ತಲ್ಲ, ಅದಕ್ಕೆ ಯಾಕೋ ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ. ಹೋಗ್ರಪ್ಪ, ಏನೋ ಕಾರ್ಯ ಮಾಡೋಗ್ರಿ ನೀವು. ಬತ್ತಾಳೋಗು, ಎತ್ತು ಹೋಗಲ್ಲ.
ಅಯ್ಯೋ, ಅತ್ತಿಗೆ ಸರಸ್ವತಿ ಇಲ್ಲ ಅಂತಂದ್ರೆ?
ಬತ್ತಾಳ ಹೋಗಪ್ಪ, ಎತ್ತೋತಳೆ. ಒಂದ್ 2 ದಿವಸ ಏನೋ ಮನ್ಸಿಗೆ ಬೇಜಾರಾಗತ್ತೆ, ಹೋಗ್ರಿ.